ಅಂಬೇಡ್ಕರ್ ಅವರು ಒಂದು ಸಂವಿಧಾನದ ಮುಖಾಂತರ ನಮ್ಮ ಮುಡಿಗೆರೆ ಗ್ರಾಮದ ಎಲ್ಲ ಅನ್ನ ತಮ್ಮ ಎಲ್ಲರಿಗೂ ಎಲ್ಲರೂ ಸಹ ಸೇರಿ ಭೇಟಿ ಅವರ ಭೇಟಿ ಮಾನವ ವಿಷಯವಾಗಿದೆ ಎಲ್ಲಾ ರೀತಿಯ ದಾಖಲೆ ಮುಖಾಂತರ ಮಾಡಬೇಕು ಅಂತ ಹೇಳಿ ಸಹ ಯಾಕೋ ಅಧಿಕಾರಿಗಳಾಗ್ಲಿ ಸರ್ಕಾರ ಆಗ್ಲಿ ಇದ್ರ ಬಗ್ಗೆ ತುಂಬಾ ನಿನ್ನೆಯಿಂದ ನಮ್ಮ ಮುದುಗೇನೆ ಗ್ರಾಮಸ್ಥರು ಮತ್ತು ಎಲ್ಲಾ ದಲಿತ ಪರ ಸಂಘ ನಮ್ಮೆಲ್ಲರ ಸಹ ಬೆಂಬಲವೂ ಈ ಒಂದು ಮುದುಗೇನೆ ಗ್ರಾಮದಲ್ಲೇ ಕೊಡ್ತೇನೆ ಆರಂಭವಾಗಿ ಎಲ್ಲಾ ದಲಿತರಿಗೆ ಎಲ್ಲ ದಲಿತ ಮಕ್ಕಳಿಗೆ ನಾವು ಸಹ ಈ ಒಂದು ಹೋರಾಟದಲ್ಲಿ ಮಾಡುತ್ತಿದ್ದೀವಿ ಪ್ರಚಾರ ಈ ಕೂಡಲೇ ಎಚ್ಚೆತ್ತುಕೊಂಡು ಮನೆ ಜಿಲ್ಲಾಧಿಕಾರಿಗಳು ರವೀಂದ್ರ ಅವರು ಈ ಕೂಡಲೇ ಎಚ್ಚೆತ್ತುಕೊಂಡು ನಮ್ಮ ಮುದುಗೇರೆ ಗ್ರಾಮದಲ್ಲಿ ಏನಿರೋ ಆಡಳಿತ ವಾಗ್ಲಾಹ ಮಾಡ್ತಾ ಇದೆ ಆದಷ್ಟು ಬೇಗ ಈ ಒಂದು ಕಚೇರಿಯನ್ನು ಪ್ರಾರಂಭಿಸಿ ಅಲ್ಲೇ ಕಾರ್ಯಕ್ರಮಗಳು ನಡೆಸಬೇಕು ಅಂತ ಹೇಳುವ ಮುಂದಿನ ದಿನಗಳಲ್ಲಿ ಸರ್ಕಾರ ಆಡಳಿತ ಎಚ್ಚೆತ್ತುಕೊಂಡಿಲ್ಲ ಅಂತ ಹೇಳಿದ್ರೆ ಇದೇ ಹೋರಾಟ ಉಗ್ರ ರೂಪಕ್ಕಾಗುತ್ತೆ ಅದಕ್ಕೆ ಹೊಣೆಗಾರಿಕೆ ಆಗೋ ಇದೆ ಆಡಳಿತ ತಾಲೂಕು ಆಡಳಿತಕ್ಕೂ ಜಿಲ್ಲಾಡಳಿತ ಆಗುತ್ತೆ ಯಾವುದೇ ರೀತಿಯಾಗಿ ಆಗ್ರಹ ವ್ಯಕ್ತಪಡಿಸ್ತಾ ಇದ್ದೇನೆ ನಮ್ಮ ಏರಿತೆಯನ್ನು